ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಈಗ ಬೆಳಗಿನ ಜಾವ 6:49. ನಾವು ನಮ್ಮ ಲೊಕೇಶನ್ನಿಂದ ಒಂದು 5:50ಕ್ಕೆ ಹೊರಟ್ವಲ್ಲ, 5:56, 5:56ಗೆ ನಾವು ಹೊರಟ್ವಿ. ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ ಒಂದು ಕೆರೆ ಬಳಿ ನಾವೀಗ ಬಂದಿದ್ದೀವಿ. ಒಂದು ಅತ್ಯಂತ ಮುಖ್ಯವಾದ ವಿಚಾರವನ್ನು ಮಾತಾಡೋಕ್ಕೆ ಸ್ನೇಹಿತರೆ ನಾವಿಲ್ಲಿ ಬಂದಿದ್ದೀವಿ. ನಮ್ಮೊಂದಿಗೆ ಈ ಅತಿ ಮುಖ್ಯವಾದ ವಿಚಾರನ ಮಾತಾಡೋಕ್ಕೆ ಒಬ್ಬ ಅತಿ ಮುಖ್ಯವಾದ ವ್ಯಕ್ತಿ ಕೂಡ ಇದ್ದಾರೆ. ಇವರು ಬಿಸ್ನೆಸ್ ಮ್ಯಾನ್ ಅಲ್ಲ, ಸೈನ್ಸ್ ಮ್ಯಾನ್ ಅಲ್ಲ, ಬ್ಯಾಟ್ಸ್ಮನ್ ಅಲ್ಲ, ಇವರು ಒಬ್ಬ Lake Man. ಇಂದಿನ ದಿನದಲ್ಲಿ ಇವತ್ತಿನ ಈ ಕ್ಷಣಕ್ಕೆ ಬೆಂಗಳೂರನ್ನು ಕುಡಿಯೋಕ್ಕೂ ನೀರಿಲ್ಲ ಅಂತ ಬೆಂಗಳೂರಿನ ಬಾಯಿ ಒಣಗಿ ಹೋಗ್ತಾ ಇದೆ. ಬೆಂಗಳೂರಿನ ಅರ್ಧಕ್ಕರ್ಧ ಜನ ಟ್ಯಾಂಕರಲ್ಲಿ ನೀರು ಹಾಕೊಂಡು ಒದ್ದಾಡ್ತಿದ್ದಾರೆ. ಈ ಸಮಸ್ಯೆಗೆ ಕಾರಣ ಏನು ಅನ್ನೋದನ್ನು 35ಕ್ಕೂ ಅಧಿಕ ಕೆರೆಗಳನ್ನು ಸಂರಕ್ಷಣೆ ಮಾಡೋ ಮೂಲಕ, ಅವುಗಳಲ್ಲಿ ನೀರು ಹಿಡಿಯೋ ಕೆಪಾಸಿಟಿಯನ್ನು ಡಬಲ್ ಮಾಡೋ ಮೂಲಕ ತಮ್ಮ ಲೈಫನ್ನು ಕೆರೆಗಳ ಉಳಿವಿಗಾಗಿ ಮೀಸಲಿಟ್ಟಿರುವಂಥ, ಅದಕ್ಕೋಸ್ಕರ ಫೈಟ್ ಮಾಡ್ತಿರುವಂತಹ ಒಬ್ಬ ವಿಶೇಷ ವ್ಯಕ್ತಿಯನ್ನು ಮೀಟ್ ಮಾಡೋಕ್ಕೆ ನಾವು ಅರ್ಲಿ ಮಾರ್ನಿಂಗ್ ಈ ಕೆರೆ ಹತ್ರ ಬಂದಿದ್ದೀವಿ. ಬೆಂಗಳೂರಲ್ಲಿ ಬೈಕ್ ಓಡಿಸ್ಬೇಕು ಅಂತ ಹೇಳಿದ್ರೆ, ಮೋಟರ್ ಸೈಕ್ಲಿಂಗ್ ಮಾಡಬೇಕು ಅಂದರೆ ಬೆಳಗಿನ ಖಾಲಿ ರಸ್ತೆಗಳಿಗಿಂತ ಇನ್ಯಾವ್ದು ಚೆನ್ನಾಗಿರುತ್ತೆ ಅಂತ ನಾವು ಬೈಕನ್ನೇ ಹಿಡ್ಕೊಂಡು ಈ ಶೂಟ್ಗೆ ಬಂದ್ವಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ. Hi sir.
Hello, ನಮಸ್ತೆ.
ಹೇಗಿದ್ದೀರಿ?
ಚೆನ್ನಾಗಿದೆ.
ಮೈಕ್ ಹಾಕ್ತೀನಿ ನಿಮಗೆ.
Bengaluru will become zero water city by 2025 ಅಂತ.
ವಾಕಿಂಗ್ ಮಾಡಿದ್ರೆ ಸ್ವೆಟ್ ಆಗುತ್ತೆ, ತಲೆ ಸ್ನಾನನೂ ಮಾಡಬೇಕಾಗತ್ತೆ, ನೀರು ಜಾಸ್ತಿ ಬೇಕಾಗತ್ತೆ, ಅರ್ಧಕ್ಕರ್ಧ ನೀರು ಉಳಿಸ್ಬೇಕು ಅಂತ ನಾವು ಈ ರೀತಿ ಮಾಡ್ತಾ ಇದೀವಿ ಮನೇಲೆಲ್ಲರೂ ಅಂತ ಹೇಳಿದ್ರು.
ಸ್ವೆಟ್ ಆಗುತ್ತೆ, ಹೌದು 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 ಸರ್, ಹೌದು ಸರ್.
ಶಾಕ್ ಆಯ್ತು ಅನ್ಸುತ್ತೆ. ಮುಖ್ಯಮಂತ್ರಿಗಳ ಮನೇಲೂ ಕೂಡ ಟ್ಯಾಂಕರಲ್ಲಿ ನೀರು ಹಾಕಿಸ್ಕೊಳ್ತಿದ್ದಾರೆ ಅಂತ.
ನೀರಿಲ್ಲ, ನೀರು ಹಾಕ್ಸ್ಕೊತಾ ಇದಾರೆ ಅಂತ ಕೇಸ್ ನನ್ನ ಮೇಲೆ ಸುಮಾರು ಕೇಸ್ಗಳಿದೆ.
ಮೇಲೆ ಆಕ್ಸಿಜನ್ನ ಕೂಡ ಬದುಕೋಕ್ಕೋಸ್ಕರ ದುಡ್ಡು ಕೊಟ್ಟು ತಗೊಂಡ್ವಲ್ಲ, ಆ ದಿನ ಬರುತ್ತಾ ಇಲ್ಲಿ ನಮಗೆ ಒಂದು ಮುಂದೊಂದು ದಿನ?
ಎಂಟ್ರೆನ್ಸ್ ಆಫ್ the ಹೆಲ್ ಅಂತಾರಲ್ಲ, ಇಡೀ ಬೆಂಗಳೂರು ಖಾಲಿ ಮಾಡೋ ಪರಿಸ್ಥಿತಿ.
ಸ್ನೇಹಿತರೆ, Anand Malligavad ಅವರು ನಮ್ಮ ಜೊತೆಗಿದ್ದಾರೆ. ಇವ್ರನ್ನ ಮೀಟ್ ಆಗೋಕೆ ನಾವು ಈ ಅರ್ಲಿ ಮಾರ್ನಿಂಗ್ ಎಲೆಕ್ಟ್ರಾನಿಕ್ ಸಿಟಿಗೆ ಈಗ ಬಂದಿರೋದು. ಬೆಂಗಳೂರಲ್ಲಿ ನೀರಿಲ್ಲ ನೀರಿಲ್ಲ ಅನ್ನೋ ಒಂದು ಹಾಹಾಕಾರ ಏನು ಶುರುವಾಗಿದೆ. ಬೆಂಗಳೂರಿಗರ 1.5 ಕೋಟಿ ಬೆಂಗಳೂರಿಗರ ಬಾಯಿಯನ್ನು ಒಣಗ್ತಾ ಇದೆ. ಮುಖ್ಯಮಂತ್ರಿ ಮನೇಲೂ ನೀರಿಲ್ಲಂತೆ, ಟ್ಯಾಂಕರಲ್ಲಿ ನೀರು ಕೊಡೋ ಪರಿಸ್ಥಿತಿ ಬಂದಿದೆಯಂತೆ ಅಂತ ನಾವೇನು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗೋದು ನೋಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡೋಕೆ ಯಾವ ರೀತಿ, ಯಾಕೆ ಈ ರೀತಿ ಆಗ್ತಾ ಇದೆ, ಜೊತೆಗೆ ಗಾರ್ಡನ್ ಸಿಟಿ, ಲೇಕ್ ಸಿಟಿ ಅಂತ ಕರೆಸ್ಕೊಳ್ತಾ ಇದ್ದ ಬೆಂಗಳೂರು ತನ್ನ ಕೆರೆಗಳನ್ನು ಕಳ್ಕೊಂಡು ಎಂತಹ ಪರಿಸ್ಥಿತಿಗೆ ಬರ್ತಾ ಇದೆ, ಅದರ ಸಂರಕ್ಷಣೆಗೆ ಕೆಲವೊಂದಷ್ಟು ಜನ ತಮ್ಮ ಕೆಲಸವನ್ನೆಲ್ಲ ಬಿಟ್ಟು ತಮ್ಮ ಜೀವನವನ್ನು ನಮ್ಮ ಉದ್ಧಾರಕ್ಕೆ ಈ ಕೆರೆಗಳ ರಿಪೇರಿಗೆ ಕೊಟ್ಟು ಕಷ್ಟಪಡ್ತಿರ್ಬೇಕಾದ್ರೂ ಕೂಡ ನಾವು ಹೇಗೆ ಇದನ್ನು ಹಾಳು ಮಾಡ್ತಾ ಇದ್ದೀವಿ ಅದೆಲ್ಲವನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೆ ನಾವೀಗ Lake Man ಜೊತೆಗಿದ್ದೀವಿ, ಕೆರೆ ಪುರುಷನೊಂದಿಗೆ ನಾವೀಗ ಇದ್ದೀವಿ. ಯಾಕೆ ನಿಮ್ಮನ್ನ Lake Man ಅಂತ ಯಾಕೆ ಕರೀತಾರೆ?
ಸರ್, 2017ರಲ್ಲಿ ಫಸ್ಟ್ ಕೆರೆ ಮಾಡಿದೆ. ಲೇಕ್ ಮಾಡಿ ಅದನ್ನು ರಿಜುನೇಟ್ ಮಾಡಿ ಎಲ್ಲ ಒಣಗೋಗಿರೋ ಕೆರೆನಲ್ಲಿ ಈ ಥರ ನೀರೆಲ್ಲ ತುಂಬಿಸಿದ್ವಿ.
ಓಕೆ.
ಅದಾದಮೇಲೆ ಸುಮಾರು ವರ್ಷ ಜನಕ್ಕೆ ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಆಮೇಲೆ ಮಾಡ್ತಾ ಮಾಡ್ತಾ ಸುಮಾರು ಇವಾಗ ಒಂದು 35 ಕೆರೆಗಳಾದಮೇಲೆ ಜನಗಳು ಪ್ರೀತಿಯಿಂದ Lake Man ಅಂತ ಕರೀತಾರೆ.
Lake Man ಯಾಕೆ ಆಗಬೇಕು ಅಂತ ಅನಿಸ್ತು? ಯಾಕೆ ಮಾಡ್ತಾ ಇದ್ದೀರಿ ಇದನ್ನ?
ನಾನು ಇದೇನಾಯ್ತು ಅಂದರೆ 2016ರಲ್ಲಿ ಒಂದು ನ್ಯೂಸ್ ಪೇಪರ್ ಓದಿದೆ. ನ್ಯೂಸ್ ಪೇಪರಲ್ಲಿ Bengaluru will become zero water city by 2025 ಅಂತ 16ರಲ್ಲಿ.
ಹ್ಮ್ ಹ್ಮ್
ಸೊ ಅದು ಎಲ್ಲ ಒಣಗೋಗುತ್ತೆ, ಜೀರೋ ವಾಟರ್ ಆಗುತ್ತೆ ಅಂದಾಗ ಒಂಥರ ಶಾಕಿಂಗ್ ನನಗೆ. ಏನಕ್ಕೆ ಜೀರೋ ವಾಟರ್ ಆಗಬೇಕು ಅಂತ ನನಗೆ ಅಷ್ಟೊಂದು ಗೊತ್ತಿಲ್ಲ, ಅಷ್ಟು ಐಡಿಯಾ ಇಲ್ಲ. ಸೊ ಅದನ್ನು ಒಂದು ಯಾವುದೋ ಒಂದು ನ್ಯೂಸ್ ಪೇಪರು ಅದು ಇದು ಓದ್ಕೊಂಡು ಅದು ರಿಸರ್ಚ್ ಮಾಡ್ತಾ ಮಾಡ್ತಾ ತಲೆನಲ್ಲಿ ಕೂತ್ಕೊಂತ ನನಗೆ. ಆವಾಗ ನನಗನ್ನಿಸ್ತು ಇದು ಕೆರೆಗಳಿಂದನೇ ಹಿಂಗಾಗಿದೆ ಅಂತ. 1850 ಕೆರೆಗಳಿದ್ವಂತೆ ನಮ್ಮ ಚೋಳ ರಾಜರು ಬಿಲ್ಡ್ ಮಾಡಿದ್ದು.
ಹ್ಮ್ ಹ್ಮ್
1850 ಕೆರೆನಲ್ಲಿ 400-420 ಉಳಿದಿದೆ ಅಂತ. ಅದರಲ್ಲಿ ಯಾವುದ್ರಲ್ಲೂ ಒಳ್ಳೆ ನೀರಿಲ್ಲ ಅಂತ ನೋಡ್ತಾ ಯಾಕೆ ಸರ್ಕಾರಗಳು ಮಾಡ್ತಾ ಇಲ್ಲ, ಯಾಕೆ ಇನ್ನು ಪಬ್ಲಿಕ್ ಇದನ್ನು ಸೀರಿಯಸ್ ತೊಗೊತಾ ಇಲ್ಲ, ಏನಾಗ್ತಾ ಇದೆ ಅಂತ ಚೆಕ್ ಮಾಡಿದಾಗ ಇದರಿಂದ ಸುಮಾರು ಕತೆಗಳಿದೆ, 1000 ಇಶ್ಯೂಸ್ ಇದೆ.
ಹ್ಮ್ ಹ್ಮ್
ಸೊ ನಾನು ಆವಾಗಿದ್ದ ಅಂದ್ಕೊಂಡೆ ಇದನ್ನು ಸುಮ್ಮನೆ ಅವ್ರು ಇವ್ರನ್ನೆಲ್ಲ ಬ್ಲೇಮ್ ಮಾಡ್ಕೊಂಡು ಅಡ್ಡಾಡಿದ್ರ ಬದಲು ನಾನೇ ಯಾಕೆ ಶುರು ಮಾಡಬಾರ್ದು ಅನಿಸ್ತು.
ಈ ಪರ್ಟಿಕ್ಯುಲರ್ ಕೆರೆ ಬಗ್ಗೆ ನಾವು ಒಂಚೂರು ನೀವು ಮಾಹಿತಿ ಕೊಟ್ಬಿಡಿ, ಇಲ್ಲಿ ಏನೇನು ಕೆಲಸ ಆಗಿದೆ, ಆಗ್ತಾ ಇದೆ ಅಂತ.
ಸರ್ ಹಾಂ ಹಾಂ ಸರ್, ಇದನ್ನ ನೋಡಿ, ಈ ಕಡೆ ಲೆಫ್ಟ್ ನೋಡಿದ್ರೆ ನಿಮಗೆ ಅಲ್ಲೊಂದು ರಿಟೈನಿಂಗ್ ವಾಲ್ ಕಾಣುತ್ತೆ ಕಾಂಕ್ರೀಟ್ದು.
ಬಿಂಗಿಪುರ ಕೆರೆ ಅಲ್ವಾ? ಓಕೆ, ಎಸ್, ಹಾಂ,
ಅದು ಬಂದು ಬಿಂಗಿಪುರ ಡಂಪ್ ಯಾರ್ಡ್ ಅಂತ ಹೆಸರಿದು.
ಓಕೆ, ಹಾಂ ಹಾಂ ಹಾಂ, ಓಕೆ
ಆ Mandur dump yard, Bingipura dump yard ಇದು. ಇದು ಬಂದು ಒಂದು ದೊಡ್ಡ ಹಿಲ್ ಇತ್ತಂತೆ. ಈ ಹಿಲ್ ಎಲ್ಲ ಬ್ಲಾಸ್ಟ್ ಮಾಡಿ 250 ಫೀಟ್ ಕೆಳಗಡೆ ಎಲ್ಲ ಕ್ವಾರಿ ತೆಗೆದು ಆ ಹಳ್ಳಕ್ಕೆ 10 ವರ್ಷ ಕಸ ತುಂಬಿದ್ದಾರೆ ಅದಕ್ಕೆ.
ಓಕೆ, ಹ್ಞೂ ಹ್ಞೂ
ಅದು ಆಮೇಲೆ ಅದ್ರ ಲಿಚ್ಚೆಟ್ಟೆಲ್ಲ ಸರಿ ನೋಡಿ, ಇದು ಬಂಗಾರದಂಥ ಕೆರೆ ಫುಲ್ ಎಲ್ಲ ಲಿಚ್ಚೆಟ್.
ಹ್ಞೂ
ಲಿಚ್ಚೆಟ್ ಅಂದರೆ ಈ ಕೊಳಕು ಎಲ್ಲ ಬರುತ್ತಲ್ಲ ಸಿಡಿದ, ಅದೆಲ್ಲ ಕೆರೆಗೆ ನೋಡಿ ಇಲ್ಲಿಂದ ಅಲ್ಲಿಗೆ ಹರಿದಿರೋದು.
ಅದು ಈ ಕಡೆ ಕೆರೆಗೆ ಬಂತಾ?
ಫುಲ್ ನಾಶ ಆಗೋಗಿತ್ತು ಇದ್ರ.
ಹ್ಞೂ ಇದೊಂದು ಸ್ವಲ್ಪ ಹಾಂ
ಅದನ್ನು ನಾಶ ಆಗಿರೋದನ್ನು ನಾವೇನು ಮಾಡಿದ್ವಿ, ಇದನ್ನು ಕಂಪ್ಲೀಟ್ ಅದರಲ್ಲಿ ಕೊಳಕು ನೀರಿತ್ತಲ್ಲ ಅದೆಲ್ಲ ಓಪನ್ ಮಾಡಿ ಹೊರಗೆ ಬಿಟ್ಬಿಟ್ಟು ಫುಲ್ ಇದರಲ್ಲೆಲ್ಲ ಒಂದು 10 ಅಡಿ ಕೆಸರಿತ್ತು, ಅದೆಲ್ಲ ಉಳ್ ತೆಗೆದ್ವಿ.
ಹ್ಞೂ ಹ್ಞೂ
3 ತಿಂಗಳು ತೊಗೊಂಡ್ವಿ, 90 ದಿವಸ ಉಳ್ ತೆಗೆದು ಇದನ್ನು ಸುತ್ತ 2 ಕಿಲೋಮೀಟ್ರ್ ಹತ್ತತ್ರ ಇದನ್ನು ಉಳ್ ತೆಗೆದು 15 ಅಡಿ ರೈಸ್ ಮಾಡಿ ಸ್ಲೋಪ್ ಮಾಡಿ ಆಮೇಲೆ ಇದನ್ನ ಹಳ್ಳ ಮಾಡಿ ಎಲ್ಲ ಮಾಡಿದ್ವಿ.
ಓಕೆ ಓಕೆ.
ಮಾಡಿ ಇದು ಲಾಕ್ಡೌನ್ ಟೈಮಲ್ಲಿ ಇಡೀ ಇಂಡಿಯಾ ವರ್ಲ್ಡೇ ಕ್ಲೋಸ್ ಆಗಿತ್ತು. ಅಂಥ ಟೈಮಲ್ಲಿ ಕೆಲಸ ನಡೀತಾ ಇತ್ತಿದು. ಮತ್ತು
ಅದೇನದು ಪಾರ್ಟಿಷನ್ ಇದೆಯಲ್ಲ ಕೆರೆಯಲ್ಲಿ ಈ ರೀತಿ, ಏನದು ಇಲ್ಲೊಂದಿದೆ ಮತ್ತೆ ಈ ಕಡೆ ಒಂದು ಪಾರ್ಟಿಷನ್ ಇದೆ.
ಹಾಂ, ಇದೇನಂದರೆ ಸರ್ ಲಗೂನ್ ಅಂತ ಕರಿತೀವಿ. ಇದು ನೋಡಿ ಸರ್, ಅಲ್ಲಿ ಮೇಲಿಂದ ಬೆಟ್ಟದಾಸನ್ಪುರ ಸೈಡಿಂದ ಎಲ್ಲ ಮಳೆ ನೀರು ಬರುತ್ತಲ್ಲ, ಅದು ಕೆನಲಲ್ಲಿ ಬರುತ್ತೆ.
ಹಾಂ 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 ಓಕೆ,
ಅಲ್ಲೊಂದು ಸಿಲ್ಟ್ ಟ್ರ್ಯಾಪ್ ಅಂತ ಮಾಡಿದ್ದೀವಿ. ಆ ಸಿಲ್ಟ್ ಟ್ರ್ಯಾಪಲ್ಲಿ ಮಣ್ಣು ಗಿಣ್ಣು ಕಸ ಕಡ್ಡಿ ಎಲ್ಲ ಫಿಲ್ಟರ್ ಆಗಿ ನೋಡಿ ಈ ಲಗೂನು ಬರುತ್ತೆ.
ಫಿಲ್ಟ್ರೇಷನ್ ಆಗುತ್ತೆ. ಓಕೆ
ಇಲ್ಲಿನೂ ಮತ್ತೆ ಸೆಕೆಂಡ್ ಲೆವೆಲ್ ಫಿಲ್ಟರ್ ಆಗಿ ನೋಡಿ ಅಲ್ಲಿ ಪೈಪ್ ಇದೆ, ಅಲ್ಲಿಂದ ಈ ಕೆರೆಗೆ ಬರುತ್ತೆ.
ಓಕೆ ಓಕೆ, ಹಾಂ
ಅದು ಏನಕ್ಕೆ ಮಾಡಿದ್ದೀವಿ ಅಂದರೆ ನೀವು ಮಳೆ ನೀರು ಹರ್ಕೊಂಡು ಬರ್ಬೇಕಾದ್ರೂ ಅದ್ರ ಜೊತೆಗೆ ಮಣ್ಣು ಕಸ ಕಡ್ಡಿ ಬರುತ್ತಲ್ಲ, ಅದು ಯಾವುದೇ ಕಾರಣಕ್ಕೆ ಈ ಕೆರೆ ಸೇರಬಾರ್ದು, ಮೇನ್ ಒಡಲ್ ಸೇರಬಾರ್ದು ಅಂತ.
ಹಾಂ, ಓಕೆ
ನೀವೇನೇ ಇದ್ರು ನೋಡಿ, ಅದು ವರ್ಷಕ್ಕೆ ಒಂದ್ಸತಿ ಆ ಸಿಲ್ಟ್ ಟ್ರ್ಯಾಪ್ ಕ್ಲೀನ್ ಮಾಡ್ಕೋಬೋದು.
ಓಕೆ.
ಇದೊಂದು 3-4 ವರ್ಷಕ್ಕೆ ಒಂದ್ಸತಿ ಇದೊಂದು ಲಗೂನ್ ಕ್ಲೀನ್ ಮಾಡ್ಕೊಂಡ್ರೆ ಆಗೋಯ್ತು. ಇನ್ನು ಈ ಲೈಫಲ್ಲಿ ಈ ಕೆರೆಗೆ ಯಾವುದೇ ಒಂದು ಸಿಲ್ಟು ಕಚಡ ಯಾವುದು ಬರೋದಿಲ್ಲ. ಇದು ಒಂದು. ಇಲ್ಲಿ ನೋಡಿ ಸರ್,
ಒಂದು ಅಂದರೆ ನೀವು ಒಂದು ವಾಟರ್ ಪ್ಯೂರಿಫೈಯರಲ್ಲಿ ಏನು ಸಿಸ್ಟಮ್ ಇರಬೇಕು ಅದನ್ನು ಕೆರೆಗೆ ಮಾಡಿದ್ದೀರಾ.
ಕೆರೆಗೆ ಮಾಡಿದ್ದೀವಿ ಸರ್, ಮಾಡಿದ್ದೀವಿ.
ಇದು ಎಷ್ಟು ದೊಡ್ಡ ಕೆರೆ ಸರ್ ಇದು?
ಇದು ಬಂದು 28 ಎಕರೆ ಸರ್.
28 ಎಕರೆ.
ಹೌದು.
ಸುತ್ತಳತೆ ಇಲ್ಲೆಲ್ಲ ವಾಕಿಂಗ್ ಮಾಡ್ತಿದ್ದಾರೆ ಜನ.
ಹಾಂ, ಇದು ವಾಕಿಂಗ್ ಟ್ರ್ಯಾಕ್ ಬಂದು ಸರ್ 1.75 ಕಿಲೋಮೀಟರ್ ಇದೆ ಸರ್ ಸುತ್ತ.
ಓಕೆ
ಫಸ್ಟ್ ಈ ಕೆರೆ ಮಾಡ್ಬೇಕಾದ್ರೆ ಒಂದೊಂದು ಮನೆಗೂ ಹೋಗಿ ಈ ಥರ ಕೆರೆ ಮಾಡ್ತಾ ಇದೀವಿ, ನಿಮ್ಮ ಸಹಕಾರ ಬೇಕು, ಎಲ್ಲ ಬನ್ನಿ ನಮ್ಮ ಜೊತೆಗೆ, ಎಲ್ಲ ಸೇರಿ ಕೆರೆ ಮಾಡೋಣ ಅಂಥೇಳಿ ಅಲ್ಲಿಂದ ಮತ್ತೆ ಈ ಊರವರು ನಿಂತ್ಕೊಂಡು ಅವ್ರದ್ದೆಲ್ಲ ಸಹಕಾರದಿಂದ ಕೆರೆ ಆಗಿದೆ ಹಾಗೆ.
ಓಕೆ, ಹಾಂ ಓಕೆ. ಈಗ ನಾವು ಬೆಂಗಳೂರಿನ ವಿಚಾರಕ್ಕೆ ಬಂದರೆ, ಈಗ ನೀರಿಲ್ಲ ನೀರಿಲ್ಲ ಅಂತ ನೀವು ಗಮನಿಸಿರ್ಬೋದಲ್ಲ, ಒಂದು 2 ವಾರದಲ್ಲಂತೂ ವಿಪರೀತಕ್ಕೆ ಹೋಗ್ತಾ ಇದೆ.
ಹೌದು. ಇಲ್ಲ ಸರ್, ನಮಗೆ ಇಲ್ಲ ನೀರು. ಈಗ ನೋಡಿ, ಎಲ್ಲರ ಜೊತೆಗೆ ನನಗೂ ತೊಂದರೆ.
ಹ್ಞೂ
ಸುಮಾರು ಜನ ಹೇಳ್ತಾರೆ, ಅಲ್ಲಪ್ಪ 35 ಕೆರೆ ಮಾಡಿದ್ದೀರಾ, ಇಷ್ಟೊಂದು ಬೋರ್ವೆಲ್ ರೀಚಾರ್ಜ್ ಎಲ್ಲ ಮಾಡಿದ್ದೀರಾ.
ಹ್ಞೂ ಹ್ಞೂ
ಲಾಸ್ಟು ಒಂದು 20 ದಿವಸದಿಂದ morning 1 hour, evening 1 hour. So ಒಂದು ಮಗ್ಗಲ್ಲಿ ನೀರು ತಗೊಂಡು ಮುಖ ತಕ್ಕೊಂಡು ಕೈಕಾಲೆಲ್ಲ ಒರೆಸ್ಕೊಳೋ ಪರಿಸ್ಥಿತಿ ಬಂದಿದೆ ಇವತ್ತು.
ಅಪಾರ್ಟ್ಮೆಂಟ್ಗಳಲ್ಲೂ ನೀರಿಲ್ಲ. ನನ್ನ ಕೊಲೀಗ್, ನಮ್ಮ ಕೋಆರ್ಡಿನೇಟರ್ ಅವ್ರು ಹೇಳ್ತಾ ಇದ್ರು, ನನಗೆ ಅವ್ರು ಹೇಳಿದಾಗ ಆಶ್ಚರ್ಯ ಆಯಿತು.
ಹ್ಞೂ ಹೌದು. ಹ್ಞೂ ಹ್ಞೂ
ಡೈಲಿ ಬೆಳಿಗ್ಗೆ ವಾಕ್ ಹೋಗ್ತಾ ಇದ್ವಿ, ಜೋರಾಗಿ ವಾಕ್ ಮಾಡ್ತಾ ಇದ್ವಿ. ಒಂದು 10 ಡೇಸಿಂದ ವಾಕಿಂಗ್ ನಿಲ್ಸಿದೀವಿ ನಾವು. ಯಾಕೆಂದ್ರೆ ವಾಕಿಂಗ್ ಮಾಡಿದ್ರೆ ಸ್ವೆಟ್ ಆಗತ್ತೆ, ತಲೆ ಸ್ನಾನನೂ ಮಾಡಬೇಕಾಗತ್ತೆ, ನೀರು ಜಾಸ್ತಿ ಬೇಕಾಗತ್ತೆ, ಅರ್ಧಕ್ಕರ್ಧ ನೀರು ಉಳಿಸ್ಬೇಕು ಅಂತ ನಾವು ಈ ರೀತಿ ಮಾಡ್ತಾ ಇದೀವಿ ಮನೇಲೆಲ್ಲರೂ ಅಂತ ಹೇಳಿದ್ರು.
ಸ್ವೆಟ್ ಆಗುತ್ತೆ. ಹೌದು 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 ಸರ್, ಹೌದು ಸರ್, ಹೌದು ಹೌದು.
ಶಾಕ್ ಆಯ್ತು ಒಂದ್ಸಲಿ, ತಲೆ ಬಿಸಿ ಆಯ್ತು ಒಂದ್ಸಲಿ, ಈ ಪರಿಸ್ಥಿತಿ ಹೋಗಿದ್ಯಾ ಅಂತ.
ಹ್ಞೂ
ಅಷ್ಟೊತ್ತಿಗೆ ನ್ಯೂಸ್ ಬಂತು, ಮುಖ್ಯಮಂತ್ರಿಗಳ ಮನೇಲೂ ಕೂಡ ಟ್ಯಾಂಕರಲ್ಲಿ ನೀರು ಹಾಕಿಸ್ಕೊಳ್ತಿದ್ದಾರೆ ಅಂತ.
ನೀರಿಲ್ಲ, ನೀರು ಹಾಕ್ಸ್ಕೊತ ಇದಾರೆ ಅಂತ.
ಈ ಕೋವಿಡ್ ಟೈಮ್ನಲ್ಲೆಲ್ಲ ನಾವು ಪುಕ್ಸಟೆ ಉಸಿರಾಡೋ ಗಾಳಿನ ಕೂಡ, ಆಕ್ಸಿಜನ್ನ ಕೂಡ ಬದುಕೋಕ್ಕೋಸ್ಕರ ದುಡ್ಡು ಕೊಟ್ಟು ತಗೊಂಡ್ವಲ್ಲ, ಆ ದಿನ ಬರುತ್ತಾ ಇಲ್ಲಿ ನಮಗೆ ಒಂದು ಮುಂದೊಂದು ದಿನ? ಅದೊಂದು ಮೂವಿ ಇದೆ, ಮ್ಯಾಡ್ ಮ್ಯಾಕ್ಸ್ ಅಂತ, ಫ್ಯೂರಿ ರೋಡ್ ಅಂತ, ನೀರಿಗೋಸ್ಕರ ವಾರಗಳೆಲ್ಲ ನಡೆಯುತ್ತೆ ಅಲ್ಲಿ.
ಹ್ಞೂ ಹ್ಞೂ ಹಾಂ
ಆ ರೀತಿ ಪರಿಸ್ಥಿತಿ ಬರ್ತಾ ಇದೆಯೇನೋ ಅಂತ ಆತಂಕ ಹುಟ್ಟುತ್ತೆ ಇಲ್ಲಿ ಅಂತ.
ಸರ್, ಆಲ್ರೆಡಿ ಬಂದ್ಬಿಟ್ಟಿದೆ ಇದು ಸಿವಿಯರಿಟಿ.
ಹ್ಮ್
ಈಗ ಏನಂದರೆ ಈ ಎಂಟ್ರೆನ್ಸ್ ಆಫ್ the ಹೆಲ್ ಅಂತಾರಲ್ಲ ಹಾಗೆ ನಾವಿನ್ನೂ ಎಂಟ್ರೆನ್ಸಲ್ಲಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನೋಡಿ, ಲಾಸ್ಟ್ 2022ರಲ್ಲಿ ಹೈಯೆಸ್ಟ್ ಮಳೆ ಬಿತ್ತು, ಆಲ್ಮೋಸ್ಟ್ 1200 ಮಿಲಿಮೀಟರ್ಸ್ ಬಿದ್ದಿದೆ.
ಹ್ಮ್ ಹ್ಮ್
ನೋಡಿ, 23ರಲ್ಲಿ ಮಳೆನೇ ಬಿದ್ದಿಲ್ಲ. ಹಮ್ಮಮ್ಮ ಅಂದರೆ 10-12 ಮಳೆ ಬಿತ್ತು. ಆ ಮಳೆ ಭಾಳ ಕಮ್ಮಿ ಇಂಟೆನ್ಸಿಟಿ ಮಳೆ. ಮತ್ತೆ ನೋಡಿ, ಇವಾಗ ಇನ್ನೂ ಜಸ್ಟ್ ಫೆಬ್ರವರಿ ಎಂಡ್ ಮುಗಿದು ಮಾರ್ಚ್ ಸ್ಟಾರ್ಟ್ ಆಗಿದೆ, ಜುಲೈ ಮೇಲೆ ಮಳೆ ಬರೋದು. ಸೊ ತುಂಬ ಡೇಂಜರ್ ಸಿಚುವೇಶನ್ ಇದೆ ಇನ್ನೂ. ಮತ್ತೆ ಯಾರೋ ನನಗೆ ತುಂಬ ಗೊತ್ತಿರೋರು ಆತ್ಮೀಯರು, ಸೊ ಅವ್ರಿಗೆ ವೆದರ್ ಫೋರ್ಕಾಸ್ಟ್ ವರ್ಲ್ಡ್ದೆಲ್ಲ ಗೊತ್ತಿರುತ್ತೆ. ಅವ್ರು ಹೇಳೋ ಪ್ರಕಾರ ಈ ವರ್ಷವೂ ಮಳೆ ತುಂಬ ಕಮ್ಮಿ ಬರುತ್ತೆ ಅಂತ, 2 ವರ್ಷ ಕನ್ಸಿಕ್ಯೂಟಿವ್.
ಹ್ಮ್ ಹ್ಮ್ ಹೌದು.
ಸೊ ಆಯಿತು ಅಂದರೆ ಸರ್, ಇಡೀ ಬೆಂಗಳೂರು ಖಾಲಿ ಮಾಡೋ ಪರಿಸ್ಥಿತಿ. ಅದಕ್ಕೆ ಏನು ಗೊತ್ತಾ, ನಾನು 2017ರಿಂದ ಹೇಳ್ತಾ ಬರ್ತಾ ಇದ್ದೀನಿ, let's save the lake, let's save the planet ಅಂತ.
ಹ್ಮ್
Lakes are lungs of the earth ಅಂತ. ಕೆರೆ ಇದ್ದರೆ ಬೋರಲ್ಲಿ ನೀರಿರುತ್ತೆ, ಬಾವಿನಲ್ಲಿ ನೀರಿರುತ್ತೆ
ಅದೇ ಈಗ ನೀವು ಮಾಡಿರೋ ಕಡೆ ಎಲ್ಲ ನೀರಿನ ಸಂಗ್ರಹದ ಸಾಮರ್ಥ್ಯ, ಅದೊಂದು ಪಾತ್ರೆ ಅಂತ ಅನ್ಕೊಂಡ್ರೆ ನಾವು, ಅದು ನೀರು ಸಂಗ್ರಹ ಮಾಡೋ ಸಾಮರ್ಥ್ಯ 100ರಿಂದ 200% ತನಕ ಕೂಡ ಇನ್ಕ್ರೀಸ್ ಆಗಿದೆ ಅಲ್ಲ?
ಸರ್. ಹ್ಞೂ ಹ್ಞೂ ಹೌದು, ಹ್ಞೂ 3 ಟೈಮ್ಸು ನೋಡಿ.
3 ಟೈಮ್ಸ್, 300%.
ಅದು ಏನು, ಹಾಂ, 300%.
ಓಕೆ, ಈಗ ಬೆಂಗಳೂರಿನ ಈಗಿನ ಸಮಸ್ಯೆಗೆ ಇನ್ಸ್ಟೆಂಟ್ ಕಾರಣ ಯಾವುದು? ಈ ಕ್ಷಣದ ಈ ಚೋಕಿಂಗಿಗೆ ಏನು ಕಾರಣ ಅಂತ?
ಚೋಕಿಂಗಿಗೆ ಬಿಗ್ಗೆಸ್ಟ್ ಕಾರಣ ಬಂದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿಲ್ಲ.
ಹ್ಮ್
ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿದ್ರೆ ಅಟ್ಲೀಸ್ಟ್ 50% ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಹ್ಮ್
ಸೆಕೆಂಡು, ಕೆರೆಗಳನ್ನ ರಿಜ್ಯೂನೇಟ್ ಮಾಡಿ ಕೆಪಾಸಿಟಿ ಬಿಲ್ಡ್ ಮಾಡಿಲ್ಲ.
ಹ್ಮ್
ನೋಡಿ, ನಮ್ಮ ಹತ್ರ ಇರೋ ಕೆರೆಗಳೆಲ್ಲ ಸೆಪ್ಟಿಕ್ ಟ್ಯಾಂಕ್ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಅದರಲ್ಲಿ ಏನಾಗಿದೆ ಅಂದರೆ ಫುಲ್ ಎಲ್ಲ ಇದಾಗಿತ್ತಲ್ಲ ಅದೇ ಥರ ಫುಲ್ ಎಲ್ಲ ಮೋರಿ ನೀರು ಬಂದು ಅದು ಮೋರಿ ನೀರು ತುಂಬಿಕೊಂಡು ಅದರಲ್ಲಿ ಒಂದು ಮೀಥೇನ್ ಗ್ಯಾಸ್ ಜನ್ರೇಟ್ ಆಗುತ್ತೆ.
ಕಸ ಕೊಳಚೆ ಬಂದು, ಹಾಂ ಹ್ಮ್ ಹ್ಮ್
ಅದು 25 times dangerous than carbon ಅದು.
ಕೆರೆಗೆ ಬೆಂಕಿ ಎಲ್ಲ ಬೀಳ್ತಾ ಇತ್ತಲ್ಲ.
ಹಾಂ, ಅದು ಬಂದು ಫ್ರೋತಿಂಗ್ ಅಂತ, ಅದು ಬಂದು ನೊರೆ ಬರೋದು, ಅದು ಯೂಟ್ರೋಫಿಕೇಶನ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅಂದರೆ ನೀರಲ್ಲಿ ನಿಮಗೆ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗಿ, ಡಿಸಾಲ್ವ್ಡ್ ಆಕ್ಸಿಜನ್ ಲೆವೆಲ್ಲು, ಸೊ ಅಲ್ಲಿ ಅನ್ಅರೋಬಿಕ್ ಬ್ಯಾಕ್ಟೀರಿಯಾ ಗ್ರೋತ್ ಆಗಿ ಅದರಿಂದ ಮೀಥೇನ್ ಗ್ಯಾಸ್ ಜನ್ರೇಟ್ ಆಗಿ ಆಮೇಲೆ ರಿಯಾಕ್ಷನ್ ಆಗಿ ಅದು ನೀರಲ್ಲಿ ಡಿಟರ್ಜೆಂಟ್ಸು NPK ಎಲ್ಲ ಹೈಯೆಸ್ಟ್ ಜಾಸ್ತಿ ಆಗಿ ಅದರಿಂದ ಫೋಮ್ ಫಾರ್ಮ್ ಆಗುತ್ತೆ. ಫೋಮ್ is highly flammable, ಅದಕ್ಕೆ ಫ್ರೋತಿಂಗ್ ಅಂತೀವಿ.
ಹ್ಮ್ ಹ್ಮ್
ಆ ಲೆವೆಲ್ಗೆ ಹೋಗ್ಬಿಟ್ರೆ ಅದು ಫೈನಲ್ ಲೆವೆಲ್, ಅದು ಅದ್ರದ್ದು ಮೀನ್ಸ್ ಅದು ಮುಗೀತ್ ಕೆರೆ, ಡೆಡ್ ಕೆರೆ ಅಂತ. ಇವು ಎಲ್ಲ ಏನಂದರೆ ಜಸ್ಟ್ ಗ್ರೀನ್ ಇರ್ತವೆ, ಅದ್ರ ಮೇಲೆ ಒಂದು ಜಲ್ಕುಂಬಿ ಅಂತ, ಆ ಹಯಸಿಂತ್ ಅಂತ ಹೇಳ್ತಾರೆ, ಅದು ಬೆಳ್ಕೊಂಡಿರುತ್ತೆ.
ಹ್ಮ್ ಹ್ಮ್
ಹಯಸಿಂತ್ ಬಂತು ಅಂದರೆ ಆ ಕೆರೆನಲ್ಲಿ ಫುಲ್ ಮೋರಿ ನೀರು ಸೇರಿದೆ ಅಂತ. ಅದರಿಂದ ಮೀಥೇನ್ ಗ್ಯಾಸ್ ಜನ್ರೇಟ್ ಆಗೋದು, ಅಂತರ್ಜಲ ಇಂಪ್ರೂವ್ ಹಾಳಾಗೋದು.
ಈಗ ಒಟ್ಟು ಬೆಂಗಳೂರಲ್ಲಿ ಎಷ್ಟು ಕೆರೆಗಳು ಈಗ ಈ ಥರ ಇದೆ, ಈ ಥರ ರಿಪೇರಿ ಮಾಡಬಹುದು?
ಹಾಂ,
ಈಗ ಸುಮಾರು ಕೆರೆಗಳು ನಾವು ಅಲ್ಲಿ ಬಿಲ್ಡಿಂಗ್ ಎಲ್ಲ ಆಗಿ ಹೋಗಿದೆ, ಒತ್ತುವರಿ ಮಾಡಿ ಎಷ್ಟೋ ದಶಕಗಳೇ ಆಗಿ ಹೋಗಿದೆ.
ಹೌದು ಸರ್.
ಬಟ್ ಇನ್ನೂ ನಮ್ಮ ಕೈಲಿರೋ ಅಪಾರ್ಚುನಿಟೀಸ್ ಎಷ್ಟು ಅಂತ ಸರಿ ಮಾಡಲಿಕ್ಕೆ ಕೆರೆಗಳನ್ನ?
ನೋಡಿ ಸರ್, ಟೋಟಲ್ಲು 1850 ಲೇಕ್ಸು ನಮ್ಮ ಬೆಂಗಳೂರು ಇದ್ದಿದ್ದು.
ಹ್ಮ್ ಹ್ಮ್ ಓಕೆ.
ಇವತ್ತು ನೀವು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಸರ್, ಅದು ಬಂದು ಧರ್ಮಾಂಬುದಿ ಲೇಕ್ ಅಂತ.
ಹ್ಮ್ ಹ್ಮ್
ಸೊ ಆ ಲೇಕ್ ಬಂದು 1800 ಎಕರೆ ಕೆರೆ ಅದು.
ಓಕೆ.
ಇವತ್ತು ಅದು ಬಸ್ ಸ್ಟ್ಯಾಂಡ್ ಆಗಿದೆ. ಈ ಥರ ಕೆರೆಗಳು ಸುಮಾರು 500-600 ಕೆರೆಗಳಿದಾವೆ ನಮ್ಮ ಹತ್ರ.
ಹ್ಮ್ ಎಷ್ಟು
500-600, 500 to 600 lakes ಇದೆ ಬೆಂಗಳೂರಲ್ಲೇ ಇದೆ.
ಬೆಂಗಳೂರಲ್ಲಿ ಈ ಥರ ಸರಿ ಇರೋದು ಅಥವಾ ಸರಿ ಮಾಡಬಹುದಾಗಿರೋದು?
ಈ ಥರ ಅಲ್ಲ, ಸರಿ ಮಾಡ್ಬೋದಾಗಿರೋದು, ಆಯಿತಾ.
ಓಕೆ
ಈಗ ನೋಡಿ, ನಾವೊಂದು 35 ಮಾಡಿದ್ದೀವಿ, ಇದೇ ಏರಿಯಾದಲ್ಲಿ ಇನ್ನೂ ಮಾಡಿದರೆ 100 ಕೆರೆ ಇದೆ, ಆಯಿತಾ.
ಓಕೆ.
ನನ್ನ ಮೇಲೆ ಎಷ್ಟೋ ಅಲಿಗೇಷನ್ಸ್ ಇದೆ.
ಹ್ಮ್ ಕೇಸ್ಗಳು ಕೂಡ ಹಾಕಿದ್ದಾರೆ ಅವ್ರ ಮೇಲೆ.
ಏನು ಅಲಿಗೇಷನ್ಸ್ ಅಂದರೆ, ಜನಗಳು ಕೇಸ್ ನನ್ನ ಮೇಲೆ ಸುಮಾರು ಕೇಸ್ಗಳಿದೆ, ನಾನು ಫೈಟ್ ಮಾಡ್ತಾ ಇದ್ದೀನಿ.
ಹಾಂ,
ನೋಡಿ, ಇವಾಗ ಈ ಲ್ಯಾಂಡಲ್ಲೂ
ಎಷ್ಟೋ ಸಲ ನಮ್ಮ ಸಮಾಜ ದುಷ್ಟ ಸಮಾಜ ಆಗಿದೆಯಾ ಅಂತ ಒಂದು ಬೇಜಾರಾಗತ್ತೆ ಕೆಲವೊಂದ್ಸಲ.
ಎಷ್ಟು ಕೇಸ್ ಹಾಕಿದ್ದಾರೆ. ಆಮೇಲೆ ಜನಗಳು ನನ್ನ ಮೇಲೆ ಎಷ್ಟು ವಿಷ ಕಾರ್ತಾರೆ ಇದ್ದಾರೆ ಅಂದರೆ, ನಾನು ಮಾಡಿರೋದು ಒಂದೇ ಸಿಂಪಲ್ಲು, ಆ ವಿಷಕಾರಿ ಎಲ್ಲ ನೀರು ಬಂದು ಇದಕ್ಕೆ ಸೇರೋದನ್ನು ನಾನು ಸಪ್ರೇಟ್ ಮಾಡಿ ಮಳೆ ನೀರು ಮಾತ್ರ.
ಹಾಂ
ಬಟ್ ಒಂದು ಸ್ವಲ್ಪ ಪೇಷನ್ಸ್ ಬೇಕು.
ಹ್ಮ್ ಹ್ಮ್
ಏನಂದರೆ ನೋಡಿ, ಈ ಕೆರೆ ಮಾಡಿದೆ, ಮಾಡಿದಾಗ ಎಷ್ಟೋ ಜನ ನನಗೆ ಅಪೋಸ್ ಮಾಡಿದರು, ಎಷ್ಟೋ ಜನ ಬೈದರು, ನೀನು ಕೆರೆ ಹಾಳು ಮಾಡಾಕ್ಬಿಟ್ಟೆ, ಹಂಗೆ ಮಾಡ್ಬಿಟ್ಟೆ, ಹಿಂಗೆ ಮಾಡ್ಬಿಟ್ಟೆ, ಗುಂಡಿ ಮಾಡಿಬಿಟ್ಟೆ, ಅದ್ರೊಳಗಡೆ ನೀರು ಬರೋದಿಲ್ಲ, ನೀನು ಸುಮ್ಮನೆ ವೇಸ್ಟ್ ಮಾಡಿಬಿಟ್ಟೆ, ಎಲ್ಲ ಕಡೆಯಿಂದ ನೀರು ಹರಿದು ಬರೋದ್ರೆ ನೀನು ಕಟ್ಟೆ ಹಾಕ್ಬಿಟ್ಟೆ ಅಂತ.
ಹ್ಮ್
ನಾನು ಹೇಳಿದೆ, ನೋಡಪ್ಪ, ಇಂಜಿನಿಯರಿಂಗಲ್ಲಿ ಮೋರ್ ಜಾಯಿಂಟ್ಸ್ ಮೋರ್ ಪ್ರಾಬ್ಲಮ್ಮು, ನೀರಲ್ಲಿ ಮೋರ್ ಇನ್ಲೆಟ್ಸ್ ಮೋರ್ ಪ್ರಾಬ್ಲಮ್.
ಹ್ಮ್
ಅದನ್ನು ಲಿಮಿಟೆಡ್ ಆಗಿ ಒಂದು ಸೋರ್ಸಲ್ಲಿ ತಂದ್ರೇ ಆಗೋದದು.
ಹ್ಞೂ ಹ್ಞೂ ಓಕೆ.
ಅದನ್ನು ಪ್ಯೂರ್ ಮಾಡೋಣ ಅಂತಂದರೆ ಯಾರೂ ನಂಬಿಲ್ಲ.
ಹ್ಞೂ
ಬಟ್ ಈ ತುಂಬಿದ ಮೇಲೆ ಸುಮ್ಕೆ ಇದ್ದಾರೆ. ಯಾವುದೋ ಒಂದು ಕಾರ್ಪೊರೇಟ್ ಲೈಫಲ್ಲಿ ಆರಾಮಾಗಿ ಜಾಲಿಯಾಗಿ ಒಳ್ಳೆ ಸಂಬಳ ಇತ್ತು, ಅದೆಲ್ಲ ಇಟ್ಕೊಂಡು ನೆಮ್ಮದಿಯಾಗಿ ಇರ್ಬೋದಿತ್ತು. ಈ ಬಿಸಿಲಲ್ಲಿ ಈ ಇದರಲ್ಲೆಲ್ಲ ಸುತ್ಕೊಂಡು ಆಮೇಲೆ ಜಗಳ, ಗಲಾಟೆ, ಗದ್ದಲ, ಕುಡುಕರು, ಎನ್ಕ್ರೋಚರ್ಸು, ಆಮೇಲೆ ರೌಡಿಗಳು, ಮಾಫಿಯಾಗಳು, ಎಷ್ಟು ಜನ ಅಡ್ಡ ಬರ್ತಾರೆ, ಎಷ್ಟು ಜನ ಗಲಾಟೆ. ನೋಡಿ, ಇದೇ ಒಂದೇ ಕೆರೆ ಮಾಡ್ಬೇಕು ಒಂದು 25 ಫೈಟಿಂಗ್ಸ್ ಆಗಿದೆ.
ಕಣ್ಮುಂದೆ ಕಸ ತುಂಬ್ಕೊಂಡು ಕೂತ್ಕೊಂಡಿದ್ದಾವೆ, ನೀರು ಖಾಲಿಯಾಗಿದೆ, ಅವುಗಳನ್ನು ಸರಿ ಮಾಡಬೇಕು ಅಂತ ಹೇಳಿದ್ರೆ, ಬೆಂಗಳೂರನ್ನ ಮತ್ತೆ ಲೇಕ್ ಸಿಟಿ ಮಾಡಬೇಕು ಅಂದರೆ 1 2 3 ಅಂತ ಏನು ಹೆಜ್ಜೆಗಳನ್ನು ಇಡ್ಬೋದು ಸರ್ಕಾರ? ಈಗ ಏನು ಸಲಹೆ ಕೊಡ್ತೀರಿ ಸರ್ಕಾರಕ್ಕೆ ಒಬ್ಬ ಎಕ್ಸ್ಪರ್ಟ್ ಆಗಿ?
ನೋಡಿ, ಫಸ್ಟ್ ಆಫ್ ಆಲ್ ನಂದು ಒಂದೇ ರಿಕ್ವೆಸ್ಟ್ ಏನಂದರೆ, ಅದೊಂದು ಲಾ ಇದೆ ಇವ್ರದ್ದು, 3 ಫೀಟ್ ಉಳ್ ತೆಗಿಬೇಕು ಅಂತ.
ಹ್ಞೂ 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 ಹ್ಞೂ
ಅದನ್ನು ಫಸ್ಟು ಅಮೆಂಡ್ ಮಾಡಬೇಕು. ಏನಂದರೆ ಅವ್ರದ್ದು ಏನಂದರೆ ಮೈನರ್ ಇರಿಗೇಷನ್ನು ನೀರಾವರಿ ಇಲಾಖೆದು ಒಂದು ಕಾನ್ಸೆಪ್ಟ್ ಇದೆ, 3 ಫೀಟ್ ಉಳ್ ತೆಗಿಬೇಕು ಅಂತ.
ಹ್ಞೂ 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 ಹ್ಞೂ
ಯಾಕಂದರೆ ಕೆರೆಗಳಲ್ಲಿ 10-10 ಅಡಿ ಉಳ್ ತುಂಬಿದೆ. ಎರಡನೇದು, ಈ ಮೋರಿ ನೀರಿಗೆ ಸಿವೇಜ್ ಟ್ರೀಟ್ಮೆಂಟ್ ಹಾಕದೇ ಇದ್ರೂ ತಿಂತೇ ಇಲ್ಲ, ಸ್ವಲ್ಪ ಟೈಮ್ ತಿಂತದೆ.
ಹ್ಞೂ ಹ್ಞೂ
Because as per Supreme Court, High Court order ಪ್ರಕಾರ ಕೆರೆ ಮತ್ತು ಬಫರ್ ಝೋನಲ್ಲಿ ನೀವು STP plant ಹಾಕಂಗಿಲ್ಲ, ಲ್ಯಾಂಡ್ ಅಕ್ವೈರ್ ಮಾಡಿ ಹಾಕಬೇಕು.
ಹ್ಞೂ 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 ಹ್ಞೂ
ಬೆಂಗಳೂರಲ್ಲಿ ಲ್ಯಾಂಡ್ ಸಿಗ್ತಾ ಇಲ್ಲ. ಓಕೆ, ಅಟ್ಲೀಸ್ಟ್ ಈ ಥರ rain water lake separate, grey water separate ಮಾಡಿ ನ್ಯಾಚುರಲ್ ಅದನ್ನು ಫಿಲ್ಟ್ರೇಷನ್ ಮಾಡಬೇಕು.
ಆ ಥರ ಇದೆ ಅಲ್ವಾ natural filtration.
ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ Natural filtration immediately ಮಾಡಬೇಕು. ಎರಡನೇದು
ಸೊ ಆ ಕಡೆ ಗಲೀಜು ನೀರು ಬಂದು ಫಿಲ್ಟರ್ ಆಗಿ ಈ ಕಡೆ ಬರುತ್ತೆ,
ನೋಡಿ, ಇದೇ ನೀರೇ ಇದಕ್ಕೆ ಸೇರ್ತಾ ಇತ್ತು. ಇಲ್ಲ, ಇದಕ್ಕೆ ಬರೋದೇ ಇಲ್ಲ ಅದು ಯಾವುದೇ ಕಾರಣಕ್ಕೂ ಸರ್.
ಬರಲ್ವಾ? ಹ್ಞೂ ಫಿಲ್ಟರ್ ಆಗಲ್ವಾ ಇದು?
ಒಂದು ಕಾನ್ಸೆಪ್ಟನ್ನು ನಾವು ಮಾಡಬೇಕು, ಫಿಲ್ಟರ್ ಆಗಿ ನೋಡಿ ಅಲ್ಲಿಗೆ ಹೋಗುತ್ತೆ, ಅಲ್ಲಿ ತೋರಿಸ್ತೀನಿ ಏನಾಗುತ್ತೆ ಅಂತ ಮುಂದೆ.
ಹಾಂ, ಓಕೆ.
ಫಿಲ್ಟರ್ ಆಗಿ ಹೊರಗಿಂದ ಹೊರಗೆ ಹೋಗ್ಬೇಕು.
ಹ್ಞೂ ಇದು ಎಲ್ಲಿಂದ ಬಂದಿರೋ ನೀರಿದು?
ನೀವು ಟ್ರೀಟೆಡ್ಡು ಅನ್ಟ್ರೀಟೆಡ್ಡು ಇದೆಲ್ಲ ಫುಲ್ ಬೆಟ್ಟದಾಸನ್ಪುರದಿಂದ ಫುಲ್ ಸಿಟಿಯಿಂದ ಬರುತ್ತೆ ಸರ್. ನೋಡಿ, ಮುಂಚೆ ಇದೆಲ್ಲ ಹೋಗಿ ಅದಕ್ಕೆ ಸೇರ್ತಾ ಇತ್ತು ಅಲ್ವಾ ಸರ್?
ಅದು ನೀವು ಕೆರೆಗೆ ಹೋಗ್ದಿರಂಗೆ ತಡೆದಿರೋದಾ? ಓಕೆ ಓಕೆ.
ನೋಡಿ ಇಲ್ಲೊಂದು ವಡ್ಡಿ ಹಾಕಿದ್ದೀನಿ ಈಗ.
ಹಾಂ,
ಈ ವಡ್ಡಿ ವಾಕಿಂಗ್ ಟ್ರ್ಯಾಕು ಆಯಿತು, ಮುಂಚೆ ಇರಲಿಲ್ಲ, ಉಳ್ ತೆಗೆದಿದ್ದಾಯಿತು.
ಇದು ಮುಂಚೆ ಇರಲಿಲ್ಲ ಇದು ಒಡ್ಡಿ. ಹಾಂ
ನೋಡಿ ಈ ಪಕ್ಕದಲ್ಲಿ ನೋಡಿ ಎಷ್ಟು ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಇದೆ, ಹೌದಾ ಸರ್?
ಹಾಂ ಹಾಂ, ಹೌದೌದು.
ಕ್ಲಿಯರ್ ವಾಟರ್ ಇದೆ. ಈ ಪಕ್ಕದಲ್ಲಿ ನೋಡಿ ಈ ಥರ ಇದೆ, ಉಸಿರಾಡೋಕ್ಕೂ ಕಷ್ಟ ಆಗ್ತಾದೆ ಅಲ್ವಾ?
ಇಲ್ಲಿ ಉಸಿರಾಡೋಕ್ಕೂ ಕಷ್ಟ ಆಗ್ತಿದೆ, ಕೆಟ್ಟ ಸ್ಮೆಲ್ ಇದೆ. ಹಾಂ ಹಾಂ
ಸೊ ಅಲ್ಲಿ ನೋಡಿ, ಅಲ್ಲಿಂದ ಎಂಟ್ರ್ ಆಗುತ್ತೆ.
ಹ್ಞೂ
ಅಲ್ಲಿಂದ ಎಂಟ್ರ್ ಆಗಿರೋದು ಇಲ್ಲಿ ಲಗೂನ್ ಅಂತ ಮಾಡಿದ್ದೀವಿ ಇದನ್ನ. ನೋಡಿ ಅಲ್ಲಿ ಬರ್ತಾ ಇದೆ, ನೋಡಿ ಕಾಣಿಸ್ತಾ ಇದೆಯಾ?
ಹ್ಞೂ ಓಕೆ, ಆ ಕಡೆಯಿಂದ ಬರ್ತಾ ಇದೆಯಲ್ಲ.
ಅಲ್ಲಿ ನೋಡಿ ಅಲ್ಲಿ ಬರ್ತಾ ಇದೆ, ವೈಟ್ ಆಗಿ ಕಾಣುತ್ತಲ್ಲ.
ಹಾಂ, ಕಾಣಿಸ್ತಾ ಇದೆ.
ಅಲ್ಲಿಂದ ಇದು ಬಂದು first lagoon, second, third, fourth, fifth, sixth, ಇದಿಷ್ಟೂ ಓಡಾಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಅದರಲ್ಲಿರೋ ಸ್ಲಡ್ಜ್ ಎಲ್ಲ ಅಲ್ಲೇ ಸೆಟ್ಲ್ ಆಗುತ್ತೆ, ಕಮ್ಮಿ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ ಕಮ್ಮಿ ಆಗ್ತಾ ಬರುತ್ತೆ.
ಆಮೇಲೆ ನೋಡಿ ಇಲ್ಲಿ ಥರ್ಮೋಕೋಲು, ಪ್ಲೇಸ್ಟು ಎಲ್ಲ ವೇಸ್ಟ್ಗಳೆಲ್ಲನೂ ಇಲ್ಲೇ ಟ್ರ್ಯಾಪ್ ಆಗಿದೆ.
ಹ್ಞೂ ಹ್ಞೂ ಓಕೆ.
ಆಗಿ ಆಮೇಲಿದ್ದ ನೋಡಿ ಇದರಲ್ಲಿ ಯಾವುದು ಕಾಂಕ್ರೀಟ್ ಇಲ್ಲ, ಇದೆಲ್ಲ ಫುಲ್ ಒಂದು ಪೀಸ್ ಸರ್, ಇದು ಒಂದೇ ಪೀಸ್ ಇತ್ತಿದು, ಇದು ಫುಲ್ ಒಂದೇ ಪೀಸು, ಇದೆಲ್ಲ ಡೈರೆಕ್ಟಾಗಿ ಸೇರ್ಬಿಡೋದು ಆಯಿತಾ.
ಮುಂಚೆ ಇದೆಲ್ಲ ಒಂದೇ ಇತ್ತು ಇದೆಲ್ಲ. ಓಕೆ ಓಕೆ. ಹಾಂ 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 ಹಾಂ.
ನೋಡಿ ಇಲ್ಲಿ ಒಂದು ಪೈಪ್ ಹಾಕಿದ್ದೀನಿ.
ಓಕೆ.
ಹೆವಿ ಮಳೆ ಬಂದಾಗ, ಎಕ್ಸಸ್ ಮಳೆ ಬಂದಾಗ ಏನಾಗುತ್ತೆ, ಇದೆಲ್ಲನೂ ಫ್ಲೆಶ್ ಆಗಿರುತ್ತೆ, ಮಳೆ ಪ್ಯೂರ್ ನೀರು ಬರುತ್ತೆ, ಆವಾಗ ಈ ಕೆರೆಗೆ ಹೋಗ್ಬೋದು ಆಯಿತಾ.
ಹ್ಞೂ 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 ಓಕೆ ಓಕೆ.
ಇನ್ನು ಮಿಕ್ಕಿದ್ ನೋಡಿ, ಇದರಲ್ಲಿ ಎಲ್ಲೂ ಕಾಂಕ್ರೀಟು ಸ್ಟೀಲ್ ಏನಿಲ್ಲ, ಬರೀ ಗಿಡ ಗಿಡ ಇದೇ ಥರ ಇದೆ ನೋಡಿ.
ಹ್ಞೂ
ಇಲ್ಲಿಂದ ಬಂದದ್ದು ನೋಡಿ, ಇಲ್ಲಿಂದ ಪೈಪಲ್ಲಿ ಆ ದೊಡ್ಡ ಏರಿಯಾಗೆ ಹೋಗುತ್ತೆ.
ಹ್ಞೂ ಹೀಗೆ.
ಹಾಂ, ಇದಕ್ಕಂದ್ರೆ ರಿಟೆನ್ಷನ್ ಪೀರಿಯಡ್ ಇನ್ಕ್ರೀಸ್ ಮಾಡಿದ್ದೀವಿ.
ಹ್ಞೂ
ಇದು ಒಡೇಲಿಯಾ ಅಂತ ಒಂದು, ಒಡೇಲಿಯಾ ಅಂತ ಇದ್ರ ಹೆಸರು.
ಹ್ಞೂ ಓಕೆ
ಇದು ಎಲ್ಲಿ ಬೇಕಲ್ಲೇ ಬೆಳೆದಿರುತ್ತೆ, ಸಿಕ್ಕ ಕಡೆ ಎಲ್ಲ ಬೆಳೆದಿರುತ್ತೆ.
ಓಕೆ ಹಾಂ ಓಕೆ ಓಕೆ
ಇದು 9 ತಿಂಗಳು ಹೂ ಇರುತ್ತೆ, 3 ತಿಂಗಳು ಮಾತ್ರ ಹೂ ಇರೋದಿಲ್ಲ. ನೋಡಿ, ಇದು ಇಷ್ಟೂ ಸಾಯಿಲ್ ಎರೋಜನ್ ಕಂಟ್ರೋಲ್ ಮಾಡಿದೆ. ಆ ಸ್ಲೋಪ್ ಇದೆಯಲ್ಲ ನೋಡಿ, ಆ ಸ್ಲೋಪಲ್ಲಿ ಒಂದು ಕಲ್ಲು ಕಟ್ಟಿಲ್ಲ ನಾವು, ಕರೆಕ್ಟಾ?
ಹಾಂ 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 ಓಕೆ.
ಫುಲ್ ಒಡೇಲಿಯಾ ಪ್ಲಾಂಟ್ ಹಾಕಿದ್ದೀವಿ.
ಜರ್ದು ಹೋಗದೆ ಇರೋ ಥರ ತಡ್ಕೊಂಡಿದೆ.
ಹಾಂ, ಜರದು ಹೋಗೋದಾದ್ರೆ ತಡೀತದೆ.
ಹಾಂ ಹ್ಞೂ ಇದು ನೀವೇ ತಂದು ಹಾಕಿರೋದು?
ಪ್ಲಸ್ 9 ತಿಂಗಳು ಅದರಲ್ಲಿ ಹೂವಿರುತ್ತೆ. ಅದರಿಂದ ಹಾಂ ನಾವೇ ತಂದು ಅಲ್ಲಿ ಮಶಾನದಲ್ಲಿ ಕಿತ್ತು ಕಿತ್ತು ಇಲ್ಲಿ ಹಾಕಿದ್ದೀವಿ.
ಹಾಂ ಓಕೆ.
ಇಲ್ಲಿ ನೋಡಿ, ಜಂಬೋ ಗ್ರಾಸ್ ಅಂತ ಅಲ್ಲಿ ಹಾಕಿದ್ದೀವಿ.
ಹಾಂ, ಯಾವುದು ಕೆಳಗಡೆ ಗ್ರಾಸ್ ಅದು ಹುಲ್ಲಿದೆಯಲ್ಲ ಅದು?
ಈ ಜಂಬೋ ಗ್ರಾಸ್ ಅಂತ ಅದು ಏನಂದರೆ ನೋಡಿ ಇದಿದೆ.
ಓಕೆ.
ಸೊ ಇಲ್ಲಿಂದ ನೀವು ನೀರು ಪಾಸ್ ಆಗ್ಬೇಕಾದ್ರೆ ಅದು ನೋಡಿ ಅದೆಲ್ಲ ಪ್ಲಾಸ್ಟಿಕ್ ಎಲ್ಲ ತಡೀತದೆ, ವಾಟರ್ ಪ್ಯೂರಿಫೈ ಮಾಡುತ್ತೆ, ಪಕ್ಷಿಗಳು ಕೂತ್ಕೊಳಕ್ಕೆ.
ಹಾಂ ಹ್ಞೂ
ಆಮೇಲೆ ಎಕ್ಸಸ್ ನ್ಯೂಟ್ರಿಯನ್ಸ್ ಅಂತ ಏನು ಕರಿತೀವಿ, ಈ ಶಾಂಪೂ, ಸೋಪು, ಡಿಟರ್ಜೆಂಟ್ಸಿಂದ ಏನು ಬರುತ್ತೆ ಅದೆಲ್ಲ ಅದು ಎಳ್ಕೊಳುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಸರ್ಕಾರಕ್ಕೆ ನಾವೇನು ಹೇಳ್ತೀವಿ ಅಂದರೆ ತುಂಬ ಕೋಟಿ ಕೋಟಿ ಎಲ್ಲ ದುಡ್ಡು ಬೇಕಾಗಿಲ್ಲ ಇದಕ್ಕೆ.
ಹ್ಞೂ
ಇದೆಲ್ಲ ನೋಡಿ, ಇಡೀ ಕೆರೆ ನಾವು 1.4 ಕ್ರೋರಲ್ಲಿ ಮಾಡಿದ್ದೀವಿ ಸರ್.
ಓಕೆ.
ಓನ್ಲಿ 1.4 ಕ್ರೋರಲ್ಲಿ ಮಾಡಿದ್ದೀವಿ.
28 ಎಕರೆನಾ ಇದು? ಎಷ್ಟು ಕೆರೆ ಇದು?
28 ಎಕರೆ ಸರ್.
28 ಎಕರೆ ಕೆರೆನ ಎಷ್ಟು ಚೆನ್ನಾಗಿ ರಿಜನರೇಟ್ ಮಾಡೋಕ್ಕೆ 1 ಕೋಟಿ.
ಬರೀ 1.4, ಅದರಲ್ಲಿ 20 ಲಕ್ಷ GSTಗೆ ಹೋಗೈತೆ.
ಹ್ಞೂ
ತೆಗೆದ್ರೆ 1.2 ಕ್ರೋರಲ್ಲಿ ಆಗಿದೆ ನೋಡಿ.
ಅಲ್ಲ, ಈಗ ಈ ಥರ ಎಕ್ಸ್ಪರ್ಟ್ಗಳನ್ನು ಸರ್ಕಾರ ಯಾಕೆ ಯೂಸ್ ಮಾಡಬಾರ್ದು ಅಂತ, ಇಷ್ಟೊಂದು ನಾಲೆಜ್ ಇರೋರು, ಇಷ್ಟೊಂದು ಐಡಿಯಾ ಇರೋರನ್ನ ಕರೆದು ಒಂದು ಮೊದಲ ಹಂತದಲ್ಲಿ ಒಂದು 100 ಕೆರೆ ಮಾಡೋಣ. ಏನು ಒಂದು ಇಷ್ಟು ದೊಡ್ಡ ಕೆರೆಗೆ ಈಗ ಬರೀ 1.5 ಕೋಟಿಲಿ ಆಗಿದೆ ಅಂತ ಹೇಳಿದ್ರೆ, ಸರ್ಕಾರ ಮನ್ಸು ಮಾಡಿದ್ರೆ ಒಂದು 500 ಕೋಟಿ ಖರ್ಚು ಮಾಡಿ ನೂರಾರು ಕೆರೆಗಳನ್ನು ಮಾಡಿಬಿಡ್ಬೋದಲ್ಲ, ಯಾಕೆ ಮನಸ್ಸಿಲ್ಲ ಅನ್ನೋದೇ ಬಹಳ ಆಶ್ಚರ್ಯದ ವಿಚಾರ. ಈಗ ಇನ್ನೊಂದು 100 ಬೋರ್ವೆಲ್ ಕೊರಿತೀವಿ, ನೀರು ಬೇಕಲ್ಲ ಅಂತರ್ಜಲದಲ್ಲಿ ಬೋರ್ವೆಲ್ ಕೊರೆಯೋಕ್ಕೆ.
ಅಲ್ಲ, ಬೋರ್ವೆಲ್ ಕೊರಿತೀರಾ, ATM ಅಲ್ಲಿ ವಿಡ್ರಾ ಮಾಡ್ತಾ ಇದ್ರೆ ಅದಕ್ಕೆ ಡೆಪಾಸಿಟ್ ಹಾಕ್ಬೇಕಲ್ಲ, ಡೆಪಾಸಿಟ್ ಮಾಡೋ ಪ್ಲ್ಯಾನ್ ಮಾಡಬೇಕು.
ಹಾಂ, ಅದೇ ಅದೇ ಎಲ್ಲಿಂದ ಬರುತ್ತೆ? ಹಾಂ, ಅದೇ ಅಕೌಂಟಿಗೆ ದುಡ್ಡು ಹಾಕಿದ್ರೆ ATM ಅಲ್ಲಿ ಬರುತ್ತೆ.
ಬರೀ ನೀವು ವಿಡ್ರಾ ಮಾಡ್ತಾ ಇದ್ರೆ ಡೆಪಾಸಿಟ್ ಆಗೋದು ಹೆಂಗೆ? ಇವಾಗ ನೋಡಿ, ನೀವು ಸರ್ಕಾರದ ಬಗ್ಗೆ ಹೇಳಿದ್ರಿ, ಹೌದು, ಇವಾಗ ಸರ್ಕಾರದ ಬಗ್ಗೆ ಹೇಳಿದ್ರಿ, ಬೇರೆ ರಾಜ್ಯಗಳು ಆಲ್ಮೋಸ್ಟ್ 9 ರಾಜ್ಯಗಳು ಈ ಟೆಕ್ನಿಕ್ಸ್ ಯೂಸ್ ಮಾಡ್ಕೊತಾ ಇದ್ದಾರೆ
<laughs> ಹಾಂ ಹಾಂ ಹ್ಞೂ ಹ್ಞೂ ಈಗ 1.5 ಕೋಟಿ ಖರ್ಚಾಯಿತು ಅಂತ ಹೇಳಿದ್ರಲ್ಲ, ಇದಕ್ಕೆ ಫಂಡಿಂಗಿಗೆ ಹೇಗೆ ಅರೇಂಜ್ ಮಾಡ್ತೀರಾ?
ಸರ್. ಇದನ್ನ ನೋಡಿ ಸರ್, ಈ ಥರ ಈಗ ಬೇರೆ ಬೇರೆ ಕಂಪ್ನಿಗಳು, ಇದಕ್ಕೆ ಅಬ್ವಿ ಫಾರ್ಮಾ ಅಂತ ಒಂದು ಕಂಪ್ನಿ, ಅವ್ರು ಬಂದು ಅವ್ರು CSR fund ಕೊಟ್ಟರು, ಅದರಲ್ಲಿ ಈ ಕೆರೆ ಮಾಡಿದ್ದೀವಿ.
ಹ್ಞೂ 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 Corporate social responsibility.
Corporate social responsibility ಅಂತ CSR ಫಂಡಲ್ಲಿ ಮಾಡಿರೋ ಎಲ್ಲ ಕೆರೆನೂ ಅವರೇ ಮಾಡಿರೋ.
Okay. ಅಂದರೆ ಸ್ನೇಹಿತರೆ, ಸರ್ಕಾರದ ರೂಲ್ಸ್ ಪ್ರಕಾರ ಕಾರ್ಪೊರೇಟ್ ಕಂಪನಿಗಳು ತಮ್ಮ ಪ್ರಾಫಿಟಲ್ಲಿ ಇಂತಿಷ್ಟು 2% ಅದನ್ನು ಕಾರ್ಪೊರೇಟ್ ಕಂಪನಿಗಳ ಸಾಮಾಜಿಕ ಜವಾಬ್ದಾರಿ ಅಂತ ಖರ್ಚು ಮಾಡಬೇಕಾಗಿರುತ್ತೆ.
2%, 2% ಸಾಮಾಜಿಕ. ಹೌದು
ಅದನ್ನು ಬಳಸ್ಕೊಂಡು ಇವ್ರು ಕೆಲಸ ಮಾಡ್ತಿದ್ದಾರೆ, ಸರ್ಕಾರದಿಂದ ಸಹಾಯ ಇಲ್ಲ ಅಂದರೂ ಕೂಡ.
ಹೌದು.
ಒಬ್ಬರು ಸಾಕ, ಇದು ತುಂಬ ಜನ ಬೇಕಾಗುತ್ತೆ. ಇದಕ್ಕೆ ನಿಮ್ಮ ಟೀಮ್ ಹೇಗೆ, ಎಷ್ಟು ಜನ ನಿಮ್ಮ ಜೊತೆಗಿದ್ದಾರೆ ಈ ಕೆಲಸದಲ್ಲಿ, ಹೇಗೆ ಏನು ನಡೀತಾ ಇದೆ?
ಇಡೀ ದೇಶದಲ್ಲಿ ಎವ್ರಿ ಸಿಟಿ ಅಟ್ಲೀಸ್ಟ್ 50,000 1 ಲಕ್ಷ ವಾಲಂಟಿಯರ್ಸ್ ಇದ್ದಾರೆ ನನ್ನ ಜೊತೆಗೆ.
ಹ್ಞೂ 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 ಓಕೆ.
ಹಾಂ, ಅವರು ನನ್ನ ಫಾಲೋ ಮಾಡ್ತಾ ಇರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ನನ್ನ ಜೊತೆ ಟಚ್ಚಲ್ಲಿದ್ದಾರೆ, ಮಾತಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ಅವ್ರುಗಳು ಏನು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲಿ ಈಗ ಕೆರೆ ಕ್ಲೀನ್ ಮಾಡಬೇಕು ಒಂದು 50 ಜನ ಬರ್ತಾರೆ.
ಹ್ಞೂ ಹ್ಞೂ
ಹಾಂ, ಒಂದು ಸ್ಯಾಟರ್ಡೆ ಸಂಡೇ ಕ್ಲೀನಾಗಿ ಎಲ್ಲ ಪ್ಲಾಸ್ಟಿಕ್ ಎತ್ತಾರೆ, ಇನ್ನೊಂದು ಇದನ್ನು ಮಾಡ್ತಾರೆ.
ಹ್ಞೂ
ಆ ಥರ ವಾಲಂಟಿಯರ್ಸ್ನ ಕ್ರಿಯೇಟ್ ಮಾಡ್ತಾಯಿದ್ದೀವಿ.
ಹ್ಞೂ
50ರಿಂದ 100 ಜನ ಇವಾಗ ಒಂದು ಆಲ್ಮೋಸ್ಟ್ ಇಂಜಿನಿಯರ್ಸ್ ಟ್ರೈನ್ ಮಾಡಿದ್ದೀನಿ.
ಹ್ಞೂ
ಒಂದು ಈ ಇದನ್ನು ರೆಡಿ ಮಾಡೋರು ಆಪ್ರೇಟರ್ಸು, ಅವರು ಒಂದು 100-200 ಜನ ಟ್ರೈನ್ ಮಾಡಿದ್ದೀವಿ. ಸೊ ಅವ್ರಿಗೇನು ಹೇಳೋದು ಬೇಡ, ಒಂದು ಕೆರೆ ತೋರಿಸಿ ಒಂದು ಡಿಸೈನ್ ಕೊಟ್ಟು ಕಾನ್ಸೆಪ್ಟ್ ಕೊಟ್ಬಿಟ್ರೆ ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಆ ಥರ ಮಾಡ್ತಾಯಿದ್ದೀವಿ ಸರ್.
ಈ ರೀತಿ ಜನರನ್ನ ಟ್ರೈನ್ ಮಾಡಿ ಲೇಕ್ ಮ್ಯಾನ್ಗಳನ್ನಾಗಿ ಮಾಡೋದ್ರ ಜೊತೆಗೆ ನನ್ನ ಪ್ರಕಾರ ರಾಜ್ಯದ ಮುಖ್ಯಮಂತ್ರಿಗಳು, ಅವರ ಮಂತ್ರಿಮಂಡಲ ಮತ್ತು ಎಲ್ಲ ಜಿಲ್ಲಾಧಿಕಾರಿಗಳು, ಡಿಸಿಷನ್ ಮೇಕರ್ಸ್ ಇರ್ತಾರಲ್ಲ, ಅವ್ರಿಗೊಂದು ವರ್ಕ್ಶಾಪ್ ಆಗಬೇಕಂತ ಅನ್ಸುತ್ತೆ.
ಆಗ್ತಾ ಇದೆ ಸರ್. ಇಲ್ಲಿ ಈ ರಾಜ್ಯದಲ್ಲಿ ಆಗಿಲ್ಲ, ಕರ್ನಾಟಕದಲ್ಲಿ, ಬಟ್ ಬೇರೆ ರಾಜ್ಯದಲ್ಲಿ ಆಗಲಿ.
ಈ ರಾಜ್ಯದಲ್ಲಿ ಅರ್ಜೆಂಟಾಗಿ ಆ ಕೆಲಸ ಆಗಬೇಕಂತ ಕಾಣುತ್ತೆ.
ಈಗ ಮೊನ್ನೆ ಒಂದು ವಿಡಿಯೋ ನಂದು ವೈರಲ್ ಆಯಿತು. ವೈರಲ್ ಆದಮೇಲೆ ಅವ್ರಿಗೆ ರೀಚ್ ಆಗಿದೆ. ಅವ್ರೀಗ ನೈಜೀರಿಯಾ ಕರ್ಸ್ಕೊತಾ ಇದ್ದಾರೆ, ನಂದು ಐಡಿಯಾ ಏನಂದರೆ,
ಓಕೆ, ನೈಜೀರಿಯಾದವರಿಗೆ ಕಂಡುಬಿಟ್ಟಿದೆ.
ಹೌದು ಸರ್, ಅಲ್ಲಿವರೆಗೂ ಹೋಗಿದೆ, ಅಲ್ಲಿ ಕರೆಸ್ಕೊತಾ ಇದ್ದಾರೆ.
ಓಕೆ ಓಕೆ, ನಮ್ಮವ್ರಿಗೆ ಯಾವಾಗ ಕಂಡುಬಿಡ್ತಾರೆ ನೋಡೋಣ.
ಈಗ 11ನೇ ತಾರೀಕು ಹೋಗ್ತಾ ಇದ್ದೀನಿ. ಭಗವಂತ ಅವ್ರಿಗೆ ಒಳ್ಳೆ ಮನಸ್ಸು ಕೊಟ್ಟು, ಒಂದು ನನಗೇನು ಎನ್ಕರೇಜ್ ಮಾಡೋದು ಬೇಡ, ನನಗೇನು ಮಾಡೋದು ಬೇಡ, ಅಟ್ಲೀಸ್ಟ್ ಈ ಕಾನ್ಸೆಪ್ಟ್ಗಳನ್ನ ತೊಗೊಂಡೋಗಿ ಇದನ್ನೆಲ್ಲ ಹಾಂ
ಇಲ್ಲ, ಸ್ಟಡಿ ಮಾಡಿ ಹೋಗಿ ನಿಮ್ಮನ್ನು ಕೇಳಿಲ್ಲ. ಓಕೆ, ನೀವು ಅವರು ನಿಮ್ಮ ಹತ್ರ ಕೇಳಕ್ಕೆ ಹೋಗಿ ಕಷ್ಟ ಆದರೆ ಸ್ಟಡಿ ಮಾಡ್ಕೊಂಡು ಹೋಗಿ ಇಂಪ್ಲಿಮೆಂಟ್ ಯಾರು ಮಾಡ್ಬೋದಲ್ಲ ಬೇರೆ ಕಡೆಗೆ.
ಬೇಡ, ಹಾಂ ಮಾಡಿಬಿಟ್ರೆ ಸಾಕು, ಅಷ್ಟೇ ನನಗೆ ಬೇಕಾಗಿರೋದು.
Anand Malligavad ಅವರು, ಇಷ್ಟೊತ್ತು ನಮಗೆ ನೀವು ಸಮಯ ಕೊಟ್ರಿ, ಅರ್ಲಿ ಮಾರ್ನಿಂಗ್ ನಮಗೆ ಈ ಒಂದು ಶೂಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರಿ, ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ, ತುಂಬ ಧನ್ಯವಾದ. ನಿಮಗೆ ಈ ಕಾರ್ಯದಲ್ಲಿ ಮತ್ತಷ್ಟು ಯಶಸ್ಸು ಶ್ರೇಯಸ್ಸು ಎಲ್ಲವೂ ಸಿಗಲಿ. ಸಂಬಂಧಪಟ್ಟವರು ನೈಜೀರಿಯಾದವ್ರು ಕಂಡುಬಿಟ್ಟಿದ್ದಾರೆ, ನಮ್ಮವರು ಕೂಡ ಕಂಡುಬಿಡೋ ರೀತಿ ಆಗಲಿ.
ಹೌದು,
ನೀವು Lake Man ಆಗಿದ್ದೀರಿ, ಈ ರೀತಿ ತುಂಬ ಲೇಕ್ ಮ್ಯಾನ್ಗಳು ನಿಮ್ಮ ಜೊತೆಗೆ ಬರೋ ರೀತಿ ಆಗಲಿ, ನಮ್ಮ ಸಿಟಿ ಲೇಕ್ ಸಿಟಿ ಮತ್ತೆ ಆಗಲಿ ಅಂತ ನಾವು ಕೂಡ ಆಶಿಸ್ತೀವಿ. Thank you so much, ಒಳ್ಳೆಯದಾಗಲಿ ನಿಮಗೆ.
ಹಾಂ sir, thank you so much, thank you, thank you sir, thank you, thank you.